Hi hello everyone, welcome to my blog. Friends, ಇವತ್ತು ಹೆಸರು ಕಾಳು ಹಾಕಿ ಮೊಟ್ಟೆ ಕೋಳಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಬನ್ನಿ ಫ್ರೆಂಡ್ಸ್ ನೋಡೋಣ.
ಚಕ್ಕೆ, ಲವಂಗ, ಅನಾನಸು, ಕಡಲೆಪಪ್ಪು, ಸೋಂಪು, ಏಲಕ್ಕಿ, ಮೆಣಸು ಇಷ್ಟು ಬಾಂಡಿಗೆಗೆ. ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಟೊಮೆಟೊ, ಕೊಬ್ಬರಿ ಇಷ್ಟನ್ನು ಬಾಣಲಿ ಒಳಗಡೆಗೆ ಸುದಿಸ್ಕೊಳಕ್ಕೆ ಹಾಕ್ಕೋಬೇಕು. ಇದಕ್ಕೆ ಎಣ್ಣೆ ಹಾಕ್ಕೋಬೇಕು. ಚೆನ್ನಾಗಿ ಎಣ್ಣೆ ಒಳಗಡೆ ಇದೆಲ್ಲ ಕುದಿಸ್ಕೋಬೇಕು.
ಈಗ ಒಂದು ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದಾದಮೇಲೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕಬೇಕು. ಈರುಳ್ಳಿ ಬಂದು ಕೆಂದು ಬಣ್ಣ ಅಂದರೆ ಬ್ರೌನ್ ಕಲರ್ ಬರಬೇಕು. ನೀಟಾಗಿ ಚಿಕನ್ ತೊಳ್ಕೊಂಡಿರೋದನ್ನ ಇಟ್ಕೊಂಡು ಈಗ ಆ ಎಣ್ಣೆಗೆ ಈರುಳ್ಳಿಗೆ ಚಿಕನ್ ಹಾಕಬೇಕು. ಚಿಕನ್ ಹಾಕಿದ್ಮೇಲೆ ಅದಕ್ಕೊಂದೆರಡು ಚಿಟಿಕೆ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಈಗ ಈ ಮಸಾಲೆಗೆ ಇವೆಲ್ಲ ಸುದಿಸ್ಕೊಂಡಿರ್ತೀರಲ್ಲ, ಇದೆಲ್ಲ ಆರಿದಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಬೇಕು. ಈಗ ನೋಡಿ, ರುಬ್ಬಿದಾದಮೇಲೆ ಇವಾಗ ಒಂದೆರಡು ಸ್ಪೂನು ಧನಿಯಾ ಪುಡಿ ಆ್ಯಡ್ ಮಾಡಿಕೊಂಡು ಮತ್ತೆ ರುಬ್ಕೊಬೇಕು. ಈಗ ರುಬ್ಬಿದ ಮಸಾಲನೆತ್ತಿ ಆ ಚಿಕನ್ ಏನು ಬೇಯಕ್ಕಿಟ್ಟಿದ್ದೀರ ಆ ಚಿಕನ್ಗೆ ಹಾಕ್ಕೊಬೇಕು. ಎಲ್ಲನೂ ಹಾಕ್ಕೊಂಡು ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ನೀಟಾಗಿ ನೀರು ಹಾಕ್ಕೊಂಡು ಮತ್ತು ಅದಕ್ಕೆ ಆಚೆ ಚಿಕನ್ ಮಸಾಲ ಹಾಕ್ಕೊಂಡು, ಆಗಲೇ ಉಪ್ಪು ಹಾಕಿದ್ದೀರಿ ಫ್ರೆಂಡ್ಸ್, ಆದ್ದರಿಂದ ಹೆಸ್ರು ಕಾಳು ಇಲ್ಲಿ ಆ್ಯಡ್ ಮಾಡ್ಕೊಬೇಕು. ಹೆಸ್ರು ಕಾಳು ಆ್ಯಡ್ ಮಾಡಿಕೊಂಡು ವಿಸಿಲ್ ಹಾಕ್ಕೊಂಡು 3 ವಿಸಿಲ್ ಕೂಗಿಸ್ಕೊಬೇಕು.
ಈಗ ಇದು 3 ವಿಸಿಲ್ ಕೂಗಿದಾದಮೇಲೆ ವಿಸಿಲ್ ತೆಗೆದು ನೋಡಿ, ಸಾಂಬಾರು ಈ ಥರ ರೆಡಿಯಾಗಿರುತ್ತೆ. ನಾವಿದು ಮೊಟ್ಟೆ ಕೋಳಿ ಸಾಂಬಾರು ಅಂದಿರೋದ್ರಿಂದ ಮೊಟ್ಟೆ ಸರನ ಎತ್ತಿಟ್ಟಿರ್ತೀರಿ ಪಕ್ಕಕ್ಕೆ, ಫಸ್ಟೇ ಹಾಕೋಂಗಿಲ್ಲ, ಹಾಕಿದ್ರೆ ತುಂಬ ಬೆಂದೋಗ್ಬಿಡುತ್ತೆ. ಈಗ ಮೊಟ್ಟೆ ಸರ ಹಾಕ್ಕೊಂಡು ಒಂದು 5 ನಿಮಿಷ ಸಾಂಬಾರು ಕುದಿಸಿದ್ರೆ ಮೊಟ್ಟೆ ಕೋಳಿ ಸಾಂಬಾರು ರೆಡಿಯಾಗಿರುತ್ತೆ. ತಿನ್ನಲು ಸೂಪರಾಗಿರುತ್ತೆ ನೋಡಿ ಫ್ರೆಂಡ್ಸ್. ಮುದ್ದೆ ಜೊತೆಗೆ ಮೊಟ್ಟೆ ಕೋಳಿ ಸಾಂಬಾರು, ಆ ಮೊಟ್ಟೆ ಸರ ಪೀಸು ಹಾಕ್ಕೊಂಡು ತಿಂತಿದ್ರೆ ಸೂಪರ್ ಡೂಪರಾಗಿರುತ್ತೆ ಫ್ರೆಂಡ್ಸ್. ಈಗ ನೀವು ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much for your watching friends. Thank you so much.